ದೇವಸ್ಥಾನ ನೋಡಾಯ್ತು, ದೇವಸ್ಥಾನ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಬಸವಮಂಟಪ, ಅದು ದೇವಸ್ಥಾನ ಅಲ್ಲ, ಬಸವಮಂಟಪ.
ಆ ನಂತರ ಬಸವ ಮಂಟಪ, ಅದು ಬಸವ ಮಂಟಪ ನಿಮ್ಮ ಮನೆ ಹತ್ರನೇ ಇದೆ.
ಹಾಂ, ಹಾಂ, ಹೌದೌದು.
ನಿಮ್ಮ ಮನೆ?
ಇದು ಗೋಶಾಲೆ ಇದೆ, ಗೋಶಾಲೆ ಮಲಗ್ತೀವಿ ನಾವು, ಹಸಿನ ಕೊಟ್ಟಗೆಲ್ಲ ಮಲಗೋದು ನಾವು.
ನಿಮ್ಮ ಮನೆ ಸರ್ ನಾನು ಕೇಳಿದ್ದು.
ಇದೇ ಮನೆ ಸರ್.
ಗೋಶಾಲೆ ಇದು
ಹ್ಞೂ, ಅಲ್ಲೇ ಮಲಗ್ತೀವಿ ನಾವು, ಅಲ್ಲೇ ಗೋಶಾಲೆಲ್ಲೇ ಮಲಗೋದು.
ನಿಮ್ಮ ಮನೆ ಪ್ಲಸ್ ಗೋಶಾಲೆ ಎರಡೂ ಇದೆನಾ?
ಎರಡು ಇಲ್ಲೇ ಅಲ್ಲೇ ಮಲಗೋದು.
ಬನ್ನಿ ಹಂಗಾರೆ ನೋಡೋಣ.
ನಾವೇನು ಎಲ್ಲೂ ಇಲ್ಲ ಸರ್, ಹಸಿನ ಕೊಟ್ಟಗೆಲ್ಲ ಮಲಗೋದು.
ಕೊಟ್ಟಿಗೆಲೆ ಮಲಗ್ತೀರಾ?
ಹೌದೌದು.
ಇದು ಫಸ್ಟು ನಿಮ್ಮ ಮನೆಯಾಗಿ ಕೊಟ್ಟಿಗೆ ಆಯ್ತಾ, ಇಲ್ಲ ಕೊಟ್ಟಿಗೆ ಆಗಿ ನಿಮ್ಮ ಮನೆ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿಗೆನೇ ಇದು.
ಹಾಂ
ಹಸುಗಳು ಇರ್ತಾವೆ, ನಾವು ಇಲ್ಲಿ ಮಲಗ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಇಲ್ಲಿ ಹಾಸ್ಕೊಂಡು ಸುತ್ತ ಹಸು ಕಟ್ಟಕತ್ತೀವಿ, ನಾವು ಇಲ್ಲಿ ಮಲಿಕತ್ತೀವಿ.
ಓಕೆ. ಹಸುಗೂ ಬೇರೆ ಜಾಗ ಇಲ್ಲ, ನಿಮಗೂ ಬೇರೆ ಜಾಗ ಇಲ್ಲ, ಎಲ್ಲ ಇಬ್ಬರು ಕೂಡ ಇಲ್ಲೇ ಇಲ್ಲೇ ಇರೋದು.
ಇಲ್ಲ ಇಲ್ಲ, ಹಾಂ, ಹಸುಗಳ ದಂಡ, ಹಾಂ, ಹಸುಗಳ ದಂಡಲ್ಲಿ ಇರಬೇಕಲ್ಲ. ಹೌದೌದು.
ಅಲ್ಲ ಸರ್, ರಾತ್ರಿ ಹೊತ್ತು ಬಾಗಿಲು ಹಾಕೊಂಡಿಲ್ಲ ಅಲ್ಲ?
ಇಲ್ಲ, ಬಾಗಿಲು ಹಾಕಲ್ಲ ಸರ್, ನಾವು ಏನೂ ಹಾಕಲ್ಲ, ಏನಿಲ್ಲ ಏನೂ ಇಲ್ಲ, ಇಷ್ಟೇ ಇದು ಹಾಕ್ಬಿಡ್ತೀವಿ ನೋಡಿ.
ಇದು ಗೇಟ್ ಥರ ಐತೆ, ಬಾಗಿಲು ಅಲ್ಲ ಇದು. ಹಾಂ
ನಾವು ಏನು ಹೊತ್ಕೊಯ್ತಾರೆ ಸರ್ ನಮ್ಮ ಹತ್ರ ತಕೋದ್ರೆ ಪುಸ್ತಕಗಳು ತಗೋಯ್ತಾರೆ ಅಷ್ಟೇ, ಇಲ್ಲ ವಿಭೂತಿ ತಗೋಯ್ತಾರೆ.
ಹ್ಞೂ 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 ಹ್ಞೂ
ಹಸುಗಳು ಹಿಡ್ಕೋದ್ರೆ ಮೇಯಿಸ್ತಾರೆ ಅಷ್ಟೇ, ಇನ್ನೇನಿದ್ದದ.
ಹಾಂ ಹಾಂ
ಆಗ ಹನ್ನೆರಡು ಶತಮಾನದಲ್ಲಿ ಒಬ್ಬ ತುರ್ಗೈ ರಮಣ ಅಂತಿದ್ದಂತೆ, ನಮ್ಮಂಗ ದನ ಕಾಯ್ತಿದ್ದಂತೆ ಅವನು.
ಹಾಂ
ಕಳ್ಳರು ಹಸುಗಳು ಹೊಡ್ಕೊಂಡು ಹೋಗ್ಬಿಟ್ರಂತೆ.
ಹಾಂ
ಹಸುಗಳು ಹೊಡ್ಕೊಯ್ತು ಏನು ಮಾಡಿದ್ರಂತೆ ಬಸವಣ್ಣವರು, ನೋಡಪ್ಪ ತುರ್ಗೈ ರಮಣ ಪ್ರಸಾದಕ್ಕೆ ಬರಲಿಲ್ವಂತೆ ಕಲ್ಯಾಣದಲ್ಲಿ. ಎಲ್ಲಿ ತುರ್ಗೈ ರಮಣ ಬಂದಿಲ್ಲ ಅಂದದಕ್ಕೆ ಆಗ ಹೇಳಿದಂತೆ, ಇಲ್ಲ ಸ್ವಾಮಿ ನಾನು ನಿಜವಾಗಿ ದನ ಕಾಯಲಿಲ್ಲ, ದನ ಕಳ್ಳರು ಹೊಡ್ಕೊಂಡೋಗೋರು ಅಂದ್ರಂತೆ.
ಹ್ಞೂ
ಬಾಯಲ್ಲಿ ಅವರೆಲ್ಲ ಕಳ್ಳರು, ನಾವು ಕಳ್ಳರು ಬಚ್ಚಿಟ್ಟಿರೋರು, ಅವ್ರಿಗೆ ಪಾಪ ಸುತ್ಕೊತದೆ, ಈ ಕರುಗಳನ್ನ ಇಟ್ಕೊಂಡು ಬಿಟ್ಬಿಡಿ ಅವ್ರಿಗೆ, ನನ್ನ ನೀವೇನು ಮಾಡಬೇಡಿ ಕಳ್ಳನಿಗೆ ಅಂದ್ರಂತೆ.
ಹಾಂ ಹಾಂ ಹಾಂ
ಇವು ಕರುಗಳು ಹಿಡ್ಕೊ ಹೋದ್ರಲ್ಲ, ಅಂಬಾ ಅಂತ ಕಾಡಲ್ಲಿ ಹರ್ತಿದ್ವಲ್ಲ, ಏ ಇರಿ ಇರಿ ಕರುಗಳನ್ನ ಇಟ್ಕೋಗಿ ಕರುಗಳನ್ನ ಇಟ್ಕೋಗಿ ಅಂದ್ರಂತೆ.
ಹಾಂ
ನಿಲ್ಸಿದಂತ ಬಲವು ಪೆದ್ದಾಯಿ ನಿಲ್ಲಿಸ್ತಾ ಇದೇನು ಹಿಂಗಂತ ಅವರೆಲ್ಲ ಕರುಗಳನ್ನ ಇಟ್ಕೋಗಿ ನಿಲ್ಲಿಸಿದ್ರಂತೆ.
ಹಾಂ
ನೋಡ್ರಪ್ಪ, ಅಪ್ಪವ್ರ ಆಜ್ಞೆ ಆಗಿದೆ ಬಸವಣ್ಣವ್ರದ್ದು, ಈ ಕರುಗಳನ್ನೂ ಅಟ್ಕೊಂಡೋಗಿ ನೀವು, ಇಲ್ಲಾಂದ್ರೆ ಕರುಗಳು ಶಾಪ ಮುಡ್ತೆ ನಿಮಗೆ ಅಂದ್ರಂತೆ.
ಹ್ಞೂ ಹ್ಞೂ ಹಾಂ
ಶಿವ ಶಿವ, ಕಳ್ತನ ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಾರೆ, ಯಾವ ನಮ್ಮ ಅಪ್ಪನಪ್ಪ ನಮಗೆ ಈ ಕರುಗಳನ್ನ ಇಟ್ಟು ಕಳಿಸೋನಲ್ಲ, ಆ ಮಹಾತ್ಮನ ಪಾದ ಮಾಡಿ ನಮಸ್ಕಾರ ಮಾಡ್ತೀವಿ ಅಂತ ಜೊತೆಲೇ ಬಂದ್ರಂತವ್ರು.
ಹ್ಞೂ ಹಾಂ ಹಾಂ ಹಾಂ
ಕಲ್ಯಾಣಕ್ಕೆ ಬಂದು ಕೊಳಗೆ ಕಳ್ಳರುಗಳು ಕಲ್ಯಾಣದಲ್ಲಿ ಸ್ಯಾಂಡ್ರಾಗೋರು ಅವರು.
ಹಾಂ
ಇದು ಮನ್ಸು ಪರಿವರ್ತನೆ. ಕಳ್ತನ ಮಾಡೋಣ ಅಂತ ಹೊಡೆದಿದ್ರೆ ಅವನು ಪರಿವರ್ತನೆ ಆಯ್ತಿರ್ಲಿಲ್ಲ.
ಸರೆಂಡರ್ ಆಗಿ ಶರಣರಾಗ್ಬಿಟ್ರು. ಹಾಂ ಹಾಂ ಅದೇ ಸರೆಂಡರ್ ಆಗಿ ಶರಣರಾದ್ರು.
ಹಾಂ, ಕಳ್ಳರೋಗಿ ಶರಣರಾದರು. ಹಾಂ, ಕಳ್ತನ ಮಾಡಕ್ಕೆ ಹೋಯ್ತಿರಲ್ಲ, ಆಗ ಕರುಗಳನ್ನ ಇಟ್ಕೊಂಡ್ಬಂದ್ರಲ್ಲ, ಆಗ ಅಲ್ಲೇ ಕಲ್ಯಾಣದಲ್ಲಿ ಬಂದು ಅವ್ರಿಗೆಲ್ಲ ವಿಭೂತಿ ಹಚ್ಚಿ ಬಸವಣ್ಣವರು ಆಗ ಅಲ್ಲಿ ಕಾಯಕ ಮಾಡ್ಕೊಂಡು ಕಲ್ಯಾಣದಲ್ಲಿ ಸೇರ್ಕೊಂಡ್ರಂತೆ.
ಹಾಂ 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 ಹ್ಞೂ ಹ್ಞೂ
ಅವ್ರಿಗೆ ಉದಾಹರಣೆ ಬೇಕಾದಷ್ಟು ಬಸವಣ್ಣವ್ರು ಪರಿವರ್ತನೆ ಮಾಡಿದ್ದಾರೆ. ಸೂಳೆ ಹತ್ತು ಸಾವಿರ ಜನ ಸೂಳೆನ ಪರಿವರ್ತನೆ ಮಾಡಿದ್ರು.
ಓಕೆ.
ಮನೆ ಮಗಳು ಅಂತ ಹೇಳಿದ್ರು. ಯಾರು ಹೇಳ್ತಾರೆ ಇವತ್ತು?
ಯಾರಂತಾರೆ ಸರ್?
ಹಾಂ, ಕಳ್ಳ ಸಂಗಮನಾಥ ಅಂತ ಹೇಳಿದ್ರು ಅವರು, ಕಳ್ಳ ಅಂತ ಹೇಳಿಲ್ಲ ಅವರು.
ಹಾಂ ಹಾಂ
ಬಿಚ್ಚಿ ಕೊಡೆ ಚಂಡಳಗಿತ್ತಿ ಅವಳು ಕಳ್ಳ ಬಂದು ತ ಮಂಗಲೆ ಕೀಳುವಾಗ ಆ ಸಂಗಮನಾಥನ ಕೈ ನೋಯ್ತದೆ, ಬಿಚ್ಕೊಡು, ನಾನಿರುವಾಗ ನಿನ್ಗೆ ಯಾಕೆ ಭಯ ಅಂತ ಬಿಚ್ಕೊಟ್ಟು.
ಹಾಂ
ಇವತ್ತು ಯಾರು ಹಂಗೆ ಕೊಡ್ತಾರ?
ಹೌದು.
ಹಂಗೆ ಈ ತತ್ವಗಳು ಈಚೆ ಬರಬೇಕು ಸರ್.
ಹ್ಞೂ ಹ್ಞೂ
ತತ್ವಗಳು ಈಚೆ ಬಂದರೆ ಜಗತ್ತು ಉಳಿತದೆ.
ನಿಮ್ಮನ್ನು ಅರ್ಧ ಗಂಟೆ ಮಾತಾಡ್ಸಿದ್ರೆ ತತ್ವಗಳೆಲ್ಲ ಆಚೆ ಬರುತ್ತೆ.
ಹ್ಞೂ, ಹಂಗಾಗಿದೆ ಸರ್. ಏನು ಮಾಡಮ್ಮ, ಈಗ ನಾವು ಮಾಡೋದಕ್ಕಿಂತ ಈ ಕೆಲವು ಮಠಾಧೀಶಗಳು ಮಾಡಬೇಕಾದ್ರೆ ತತ್ವ ಬೋಧನೆ ಮಾಡಿದ್ರೆ ಯಾರು ಜಗದ್ಗುರುಗಳು ಅಂದರೆ ಹಳ್ಳಿಗಳಿಗೆ ಹೋಗಿ ಯಾವನು ದಲಿತರ ಕೇರಲ್ಲಿ ಪ್ರವಚನ ಮಾಡ್ತಾನೆ, ಅವರಿಗೆಲ್ಲ ವಿಭೂತಿ ಹಚ್ಚಿ ಅವ್ರಿಗೆ ರುದ್ರಾಕ್ಷಿ ಹಾಕ್ತಾರೆ, ಅವನು ಜಗದ್ಗುರು.
ಹಾಂ ಹ್ಞೂ
ಕಾರ್ ಮಡಿಕೊಂಡು ಐಸಾಮಿ ಜೀವನ ಮಾಡ್ಕೊಂಡು ಹೋಯ್ತಲ್ಲ, ಅವನು ಜಗದ್ಗುರು ಯಾವುದೇ ಕಾರಣಕ್ಕೂ ಅವಕ್ಕಾಗಲ್ಲ ನಮ್ಮನ್ನೋ ಪ್ರಕಾರ.
ಹ್ಞೂ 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 ಹೌದು. ಹಾಂ ಹಾಂ
ಬಸವಣ್ಣವರು ಅರಳೆ ಬಂದತ್ತೆ ಕಲ್ಯಾಣದಲ್ಲಿ ಹೋಗಿ ತಪ್ಕೊಬಿಟ್ರು ಅವನು.
ಹಾಂ.
ಅನುಭವ ಮಂಟಪ ನಡೀತಾ ಇರ್ತದೆ. ಹರಳೆಯ ತಮಿಳ್ನಾಡಿನ ಬಂದಾಗ ಒದ್ದಿಕ್ಕೆ ಓಡ್ಬೋದು, ಕಲ್ಯಾಣದಲ್ಲಿ ಸಭೆ ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಹರಳೆಯ ಬಂದ ನೇಟಿಗೆ ಬಂದು ಒಪ್ಕೊಬಿಟ್ರು ಬಸವಣ್ಣವರು.
ಹರಳಯ್ಯ ಅಂದರೆ ಯಾರು ಹೇಳಿ?
ಮಾದಿಗರು ಚಮ್ಮಲ್ಗೆ ಹೊಲಿತಾರಲ್ಲ, ಹಾಂ ಹೌದೌದು, ಹ್ಞೂ ಹೌದೌದು, ಚರ್ಮ ಕಿತ್ತಾದಿಲ್ಲ, ಫೋಟೋ ಇತ್ತು ನಂದು ಇದೆ ನನ್ನ ಹತ್ರ.
ಅದೇ ಚಪ್ಪಲಿ ಹೊಲ್ದು ಕೊಡ್ತಾರಲ್ಲ, ತೊಡೆ ಚರ್ಮ ಕಿತ್ತು. ಹಾಂ ಹಾಂ ಹಾಂ
ಅವನು ಒಳ್ಳೆಯ ಮಹಾಶರಣ ಸರ್ ಅವನು.
ಹೌದು.
ಅವಳ ಕಲ್ಯಾಣಮ್ಮ ಆ ನರನ ಕೂದಿ ಚಮ್ಮಲಿ ಮಾಡ್ಕೊಡ್ತಾರೆ.
ಹಾಂ,
ಈಗಲೂ ಬಿದ್ನಳ್ಳಿ ಇದೆ ಚರ್ಮ, ಹೋಗಿ ನೋಡ್ಕೊ ಬನ್ನಿ, ಚಪ್ಪಲಿ ಕೆಟ್ಟಿಲ್ಲ, ಇನ್ನೂ ಇದೆ, ಇನ್ನೂ ಕೆಟ್ಟಿಲ್ಲ, ಇನ್ನೂ ಇದೆ.
ಓಕೆ ಸರ್, ಓಕೆ. ಹೌದಾ? ಚಪ್ಪಲಿ ಇನ್ನೂ ಕೆಟ್ಟಿಲ್ವಾ? ಚರ್ಮದ ಚಪ್ಪಲಿ.
ಹೋಗಿ ಸರ್ ನೀವು ನೋಡ್ಕೊಬನ್ನಿ, ಚರ್ಮದಲ್ಲ ಅದು, ಮನ್ಸಂದು ಇನ್ನೂ ಕೆಟ್ಟಿಲ್ಲ ಅದು ಸತ್ಯ.
ಅದೇ ಸರ್, ಮನುಷ್ಯನ ಚರ್ಮನೇ ಅಲ್ವಾ?
ಹಾಂ, ಬಿದ್ನಳ್ಳಿಗೆ ಹೋಗಿ ನೋಡಿ, ಕಲಬುರಗಿಲಿ ಹದಿನಾರು ಕಿಲೋಮೀಟ್ರ್ ಆಯ್ತದೆ ನೋಡಿ.
ಹ್ಞೂ ಹಾಂ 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 ಹಾಂ
ಇವನು ಮರಳು ಶಂಕರದೇವರು, ಇವನು ಅಫ್ಘಾನಿಸ್ತಾನ ಬಂದಂಥವ್ನು ಇವನು. ನೋಡಿಲಿ, ಇವನು ಮುಸ್ಲಿಮ್ಸ್ ಇವನು.
ಹಾಂ ಹಾಂ
ನೋಡಿ ಸರ್, ಇವನು ಅವನಲ್ಲ ನೋಡಿ, ಮುಸ್ಲಿಮ್ಸ್ ಇವನು.
ಹಾಂ
ಇವನಿಗೆ ಪಾಕಿಸ್ ಅಫ್ಘಾನಿಸ್ತಾನದಲ್ಲಿ ಅನ್ನ ಸಿಕ್ಕಲಿಲ್ಲ.
ಹಾಂ
ಆಗ ಮರಳು ಶಂಕರ ದೇವರು ಅಂತ ಕಲ್ಯಾಣಕ್ಕೆ ಕರ್ಕೊಬತ್ತಾರೆ ಲಂಪದೇವರು. ಕರ್ಕೊಬಂದವನು ಕೊನೆಗೆ ಮರಳು ಶಂಕರ ದೇವರು ಅಂತ ಇವನಿಗೆ ನಾಮಕರಣ ಮಾಡಿ ದೀಕ್ಷೆ ಕೊಡ್ತಾರೆ.
ಹಾಂ ಹಾಂ ಹಾಂ
ಲಿಂಗಾಯತದ ಒಂದು ಧರ್ಮ, ಮುಸ್ಲಿಮ್ಸು ಕ್ರಿಶ್ಚಿಯನ್ನು ಯಾವ ಜನನಾರು ಸೇರ್ಕೊಬೋದು. ಇದು ಕ್ರಿಶ್ಚಿಯನ್ಗಳು ಲಿಂಗ ಕಟ್ಕೊಂಡವ್ರು ಇವತ್ತು.
ಹ್ಞೂ ಹ್ಞೂ ಹೌದು
ನಮ್ಮ ಡೈಸುಗಳು ಮಾಡ್ಬೋದೆಲ್ಲ ಮಾಡಿ ಇವತ್ತು ಅವ್ರು ಗುಡಿ ಕಟ್ಕೊ ಹೋಯ್ತವ್ರೆ. ಏನು ಮಾಡ್ತೀರಿ ದುರಂತ ಇದು.
ಹೌದು. ತಗೋ ಕುಡೀರಿ ಸರ್, ಬನ್ನಿ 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 ಬನ್ನಿ.
ಕುಡಿಯೋ ಇಲ್ಲಿ ಕುಡಿಯಪ್ಪ, ನೀ ಇಲ್ಲ ನೀರು ಕುಡಿಯಪ್ಪ, ನೀನು ನಾನು ಕುಡ್ದೀನಿ ಕಣ.
ಪಾನಕ ಇಷ್ಟೇ, ಅಲ್ಲಿದ್ದಿದ್ದು ನಿಂಬೆಹಣ್ಣು ಕಿತ್ಕೊಂಬಂದು ಪಾನಕ ಮಾಡ್ಕೊಂಡಿರೋದು.
ಹ್ಞೂ ಅದೇ ಅದೇ ಅದೇ.
ಮನೆ ಮುಂದೆ ಕಿತ್ಕೊಂಡು ನಿಂಬೆಹಣ್ಣ ಈ ಥರ ಪಾನಕ ಮಾಡ್ಕೊಂಡು ಕೊಡಿದ್ರೆ ಪಾನಕ ಕೊಡ್ತೀರಾ?
ಹಾಂ, ಈ ಬಂದವ್ರಿಗೆ ಟೀ ಕಾಫಿ ಕೊಡೋದಕ್ಕಿಂತ ಒಳ್ಳೆಯದು.
ಹಾಂ ಹಾಂ, ನೀವು ಕುಡೀರಿ.
ನಾನು ಕುಡಿಯೋದಕ್ಕೆ ಕುಡೀರಿ, ನಿಮ್ಮತ್ತೆ ಅತಿಥಿಗಳು ಕುಡಿಬೇಕಷ್ಟೆ.
ಈಗ ನೀವು ಇಲ್ಲೇ ಮನಿಕೊಳ್ಳೋದು?
ಇಲ್ಲ ಸರ್, ಇಲ್ಲ, ಇದೇ ನಮ್ಗೆ ಆಲದ ಮನೆ ಅರಮನೆ.
ಎಲ್ಲ ಓಪನ್ ಆಗಿರುತ್ತೆ, ಹಾವು ಗೀವು ಬರಲ್ಲ ಭಯ?
ಏನಿಲ್ಲ ಸರ್, ಎಲ್ಲ ಸರ್ಪದ ನಿಳಲಿ ಕಪ್ಪೆ ಅಂತ ಇರುವನಲ್ಲ, ಈ ದಳೆಗೆ ಯಾಕೆ ಹುಡ್ಸಿ ನನ್ನ ಕೊಡು ಸಂಗಮ ದೇವ, ಒಂದು ತನುಮರಾದಿಗಳ ಆಗ್ಲಿಲ್ವ ಶಿವನೇ ಅಂತ ಹೇಳಿದ್ರು ಬಸವಣ್ಣವರು. ಅಂಥ ಮಹಾತ್ಮರೇ ಬದುಕಿದ್ದಾರೆ. ಹಂಗೆ ಕುಡೀರಿ ನೀವು, ನಾವೇನು ಕುಡ್ದೀವಿ ಕಣ, ದಿನ ಕುಡಿತೀವಿ ಪಾಪ ನಿಮ್ಮ.
ಹ್ಞೂ ಹಾಂ ಹಾಂ
ಹಂಗೆ ಅಂಥ ಮಹಾತ್ಮರೇ ಬದುಕಿದ್ದಾರೆ ಸರ್.
ಓಕೆ.
ಯಾರು ಎಲ್ಲಿ ಇವನು ಬುದ್ಧನಿಗೆ ಆಲ್ದ ಮಾಡಿ ಜ್ಞಾನೋದಯ ಆಯಿತು, ಬಸವಣ್ಣವ್ರಿಗೆ ಕೂಡ ಸಂಗಮದಲ್ಲಿ
ಹ್ಞೂ ಬುದ್ಧಂಗೆ ಬೋಧಿ ವೃಕ್ಷ ಆಲದ ಮರನಾ?
ಅದೇ ಬೋಧಿ ವೃಕ್ಷ ಅದನ್ನೇ, ಹಾಂ ಅದೇ ಮರ, ಅವನಿಗೆ ಅಲ್ಲಾಯಿತು.
ಹ್ಞೂ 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 ಸಾಕು ಸಾಕು. ಹ್ಞೂ
ಈ ಯಾರು ಅರಮನೆ ಒಳಗೆ ಯಾರು ಜ್ಞಾನೋದಯ ಆಗಿದ್ದದು? ಸುಳ್ಳು ಇವೆಲ್ಲ ಕಥೆಗಳು.
ಯಾರಿಗೂ ಜ್ಞಾನ?
ಈಗ ಏನಾಗಿದೆ ಅಂದರೆ ಈಗ ಮಹಾತ್ಮರಿಗೆ ಹಾಂ ಹಂಗಾಗಿ ಸರ್ ಇದೇನಾಗಿದೆ, ಜನಗಳಿಗೆ ಅರಿವಿಲ್ಲ.
ಬುದ್ಧ ಅರಮನೆಯಿಂದ ಹೊರಗೆ ಬಂದ್ಮೇಲೆ ಜ್ಞಾನೋದಯ ಆಗಿದ್ದು. ಹಾಂ ಹೌದು.
ಎಲ್ಲ ಇವತ್ತು ಅರಮನೆ ಕಟ್ಕೊಂಡ್ಬಿಟ್ಟು ಜ್ಞಾನೋದಯ ಆಗಲ್ಲ.
ಓಕೆ ಸರ್, ಬನ್ನಿ, ಹಿಂಗೆ ಹೋಗ್ಬೋದಾ?
ಅಯ್ಯ ನಡಿ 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 ಇದೆ ಸರ್, ನಾವು ಇಲ್ಲೇ ಅಟ್ಕೊಂಡು ಹಾಂ ಇದೆ ಇದೆ ಹಾಂ ನೋಡಿ ಇದೆ ಸರ್ ನಮ್ಮ ಮನೆ, ಇಲ್ಲೇ ಅಡುಗೆ ಮಾಡ್ಕೊಂಡು ಉಣ್ತೀವಿ.
ಬನ್ನಿ, ಇದೇ ನಿಮ್ಮ ಮನೆ. ಹ್ಞೂ ಹ್ಞೂ ಇದು ಅಡುಗೆ ಮನೆ
ಹಾಂ ಒಟ್ಟಲ್ಲಿ ಸೇವೆ ಮಾಡ್ಕೊಂಡಿವಿ,
ಅಲ್ಲ? ಅಡುಗೆ ಮನೆ ನೋಡಿ ಅಲ್ಲಿ ಎಷ್ಟು ಓಪನ್ ಆಗಿದೆ, ಅಲ್ಲಿಂದ ಏನಾದ್ರು ಬರುತ್ತೆ ಅಂತ ಭಯ ಇಲ್ವಾ ನಿಮಗೆ?
ಏನು ಭಯ ಇಲ್ಲ ಸರ್, ಎಲ್ಲ ಬಸವಣ್ಣ ಕೃಪೆ.
ಹೌದಾ?
ಹ್ಞೂ ಏನು ಭಯನಿಲ್ಲ ಸರ್, ಯಾಕೆ ಭಯ ಪಡಬೇಕು?
ಓಹೋ.
ಅಕ್ಮಾದೇವಿ ಹೇಳಲ್ವ, ಬೆಟ್ಟದ ಮೇಲೊಂದು ಮನೆಯನ್ನು ಮಾಡಿ ಮೃಗಗಳಿಗೆಂಜಿದಡು ಎಂತಯ್ಯ, ಸಂತೆಯೊಳಗೊಂದು ಮನೆಯನ್ನು ಮಾಡಿ ಶಬ್ದಕ್ಕೆ ನಾಚಿದಡು ಎಂತಯ್ಯ, ಅಡುಗೆ ಒಲೆದೆ.
ಹಾಂ ಹ್ಞೂ ಹ್ಞೂ ಇಲ್ಲೇ?
ಹಾಂ, ಒಲೆ ಸೌದೆ ನಮ್ಮದು.
ಹಾಂ, ಇಲ್ಲಿ ಇವನು ಬೇರೆ ಅವನೇ.
ಹ್ಞೂ, ಬೆಕ್ಕೋದು ಅದಕ್ಕೆ.
ನಾವು ನಿಜವಾಗ್ಲೂ ಬಾಗ್ಲು ಹಾಕೊಂತೀವಿ, ಕಿಟಕಿ ಹಾಕೊಂತೀವಿ, ಬೆಗ್ ಬಂದ್ಬಿಡ್ತದೆ ಅಂತ.
ಹ್ಞೂ ಹ್ಞೂ ಅದಕ್ಕೆ ಶಾಖ ಇರಬೇಕಲ್ಲ.
ಇಲ್ಲಿ ನೋಡಿದ್ರೆ ಇಲ್ಲೇ ಒಲೆ ಮುಂದೆ ಕೂತವನೆ. ಹಾಂ ಹಾಂ
ನೀರು ಕಾಯಿಸ್ಕೋಬೇಕಂದ್ರೆ ಒಲೆಯಲ್ಲೇ ನೋಡಿ.
ಹಾಂ.
ದನ ಕಾಯೋರ್ದು ಇದೆ. ನಾವು ಯಾವುದೂ ಐಸಾಮಿ ಜೀವನ ಇಲ್ಲ ಸರ್.
ಅಲ್ಲ ಸರ್, ಗೋಬರ್ ಗ್ಯಾಸ್ ಬಳಸಲ್ವ ನೀವು? ಅಷ್ಟೊಂದು ಹಸು ಐತೆ?
ಇಲ್ಲ ಸರ್, ಗೋಬರ್ ಗ್ಯಾಸು ಇತ್ತು, ಅದು ಹೋಗ್ಬಿಡ್ತು ನೋಡಿ. ಇಲ್ಲಿ ಒಂದು ಹಾಕಿದ್ದು ಸರಬರ್ ಸರ್ಬಲಿಲ್ಲ ಅದು, ಅವ್ನು ಸರಿಯಾಗಿ ಮಾಡಲಿಲ್ಲ.
ಹ್ಞೂ ಹ್ಞೂ ಓಕೆ.
ಸೌದೆನೇ ಇದೆಯಲ್ಲ ಕಟ್ಟಿಗೆ ನೋಡಿ, ನೀರು ಕಾಯಿಸ್ಬೇಕದು ನಮ್ದು ಇದೆ.
ಹ್ಞೂ
ಇಲ್ಲೇ ಹಸುಗಳು ಕಟ್ಟಾಕತ್ತೀವಿ ಸುತ್ತ, ಇಲ್ಲೇ ಮಲಗ್ತೀವಿ ಸರ್, ಏನಿಲ್ಲ.
ಹಾಂ ಹಾಂ. ಒಂದು ರೌಂಡ್ ಬಂತು ಅಂದರೆ ಹಸುವಿನ ಒಂದು ಕೊಟ್ಟಿಗೆ.
ಹ್ಞೂ ಹ್ಞೂ ಹೌದೌದು
ಇಲ್ಲಿಂದ ಸ್ಟಾರ್ಟ್ ಆಗುತ್ತಲ್ವ ಹಸುಗಳು?
ಹೌದೌದು, ಅಲ್ಲಿಂದ ಕಟ್ಟಾಕತ್ತೀವಿ ಸರ್.
ಇಲ್ಲಿಂದ ಕಟಾಕೊಂತೀರ.
ಹ್ಞೂ ಹ್ಞೂ ಐವತ್ತಿದೆ ಸರ್, ಐವತ್ತಿದೆ.
ನಲ್ವತ್ತು ಹಸು ಇದೆಯಾ? ಐವತ್ತು ಹಸು ಇದೆ? ಐವತ್ತು ಸಾಕಾಗುತ್ತಾ ಕೊಟ್ಟಿಗೆ?
ಸಾಕಾಯ್ತು ಸಾಕಾಯ್ತು. ಅಲ್ಲಿ ಆ ಕಡೆ ವರ್ಷ ಕಟ್ಟಾಕ್ತೀವಲ್ಲ ನೋಡಿ, ಜೀವಾಮೃತ ನೋಡಿ ಇಲ್ಲಿ.
ಹಾಂ ಹಾಂ.
ಈ ತೊಳೆದದ್ದೆಲ್ಲ ಜಮೀನಿಗೆ ಹೋಯ್ತು ತೊಳೆದದ್ದು, ಇದು ವೇಸ್ಟ್ ಆಗಲ್ಲ ನೋಡಿ ಜೀವಾಮೃತ.
ಹ್ಞೂ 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 ಹ್ಞೂ
ಇದೇನು ಮಾಡ್ತೀವಿ, ಇದು ತೊಳೆದದ್ದು ಎಲ್ಲ ಜಮೀನಿಗೆ ಹೋಯ್ತದೆ.
ಜಮೀನಿಗೆ ಹೋಗುತ್ತೆ.
ಹ್ಞೂ
ತುಂಬ ಕಷ್ಟ ಸರ್ ಈ ರೀತಿ ಜೀವನ ಮಾಡಬೇಕು ಅಂದರೆ ಎಲ್ರಿಗೂ.
ಹ್ಞೂ ಇಲ್ಲ, ನಮಗೇನು ಕಷ್ಟ ಇಲ್ಲ ಸರ್, ನಮ್ಗೆ ಇದು ಕಷ್ಟವೇ ಇಷ್ಟವೇ ಅಂತ ಹೇಳಿದ್ರು ಬಸವಣ್ಣವರು.
ಅಲ್ಲ, ಮಳೆ ಬಂದರೆ ಸುರಿಯಲ್ವಾ?
ಏನೂ ಆಗಲ್ಲ, ಇರಲಿ.
ಅಲ್ಲ, ಎಲ್ಲೆಲ್ಲಿ ನೋಡಿ ಓಪನ್ ಎಲ್ಲೆಲ್ಲಿ ಕಾಣ್ತಾ ಇದೆ ಅಲ್ಲೆಲ್ಲ ಸುರಿಯುತ್ತೆ.
ಹಾಂ, ಹೌದೌದು,
ನಿಮಗೇನು ಚಿಂತೆ ಇಲ್ಲ.
ಏನು ಆನಂದವಾಗಿದ್ದೀವಿ ಸರ್ ನಾವು.
ಹಾಂ ಹಾಂ
ಕಷ್ಟವೇ ಇಷ್ಟವೇ ಅಂತ ಹೇಳಿದ್ರು ಬಸವಣ್ಣವರು.
ಹಾಂ ಹಾಂ.
ಕಷ್ಟ ಕೊಡಬೇಡ ಅಂತ ಹೇಳಿಲ್ಲ, ಕಷ್ಟ ಕೊಡು, ಪರಿಹಾರ ಮಾಡೋದು ಶಕ್ತಿ ಕೊಡಪ್ಪ ಅಂತ ಕೇಳಿದ್ರು ಅವರಷ್ಟೇ.
ಹ್ಞೂ Okay sir.
ಅನುಭವ ಅದು, ಕಷ್ಟ ಅಲ್ಲ.
ಇದೆಷ್ಟು ದಿನದ್ದು ಇದು ಕರು?
ಇದು ಒಂದು ಒಂದು ತಿಂಗಳಾಗಿದೆ ಸರ್, ಆಗಿದೆ ನೋಡಿ.
ಒಂದು ತಿಂಗಳಾಗಿದೆಯಾ? ಒಂದು ತಿಂಗಳಾಗಿದೆ.
ಎಷ್ಟು ಇದು ಚೆನ್ನಾಗಿದೆ ಕರು, ಮಲೆನಾಡು ಗಿಡದ್ದೆ.
ಮಲೆನಾಡು ಗಿಡ್ಡ ಹೆಣ್ಣು ಕರು.
ಹ್ಞೂ ಹ್ಞೂ ನಿಮ್ಗೆ ಅಲ್ಲಿ ತೋರಿಸಿದ್ನಲ್ಲ ಅದೇ ಕರು ಇದು, ಕೆಂದಸಿಂದು.
ಹಾಂ ಹಾಂ ಹಾಂ. ಕೇಂದ್ರ ಸಿಂಧು. ಸರಿ, ಈಗ ಇದನ್ನು ಯಾರು ಸಾಕೋತೀನಿ ಅಂತ ಅಂದರೆ ಕೊಡ್ತೀರಾ?
ಈಗ ಯಾವುದು ಕೊಡಲ್ಲ ಸರ್ ಈಗ.
ಈಗ ಮರಿಗಳು ಯಾವುದು ಕೊಡಲ್ಲ, ಕರುಗಳು ಯಾವುದು ಕೊಡಲ್ಲ.
ನಾವೇನಾಗಿದೆ, ಜನಗಳು ರೈತರುಗಳು ಸರಿಯಿಲ್ಲ ಸರ್ ಈಗ, ಕೊಟ್ಟರು ಮಾರ್ಕತ್ತಾರೆ, ಅದು ದೊಡ್ಡ ಸಮಸ್ಯೆ ಆಗದೆ.
ಹಾಂ. ಹ್ಞೂ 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 ಹ್ಞೂ
ನಾವು ಕೊಡ್ತಿದ್ದೋ, ಕೊಟ್ಟರುವೆ ಅವರು ಅವರೊಂದು ಯಾರಾಡೋರು.
ಹಾಂ ಹಾಂ.
ಅದಕ್ಕೆ ನಾವು ಈಗ ಎಷ್ಟು ಬೇಕೋ ಅಷ್ಟು ಮಡಿಕೊಂಡಿದ್ದೀವಿ.
ಇಲ್ಲಿಗಿನ್ನೂ ಹಸುಗಳು ತರೋ ಪ್ಲಾನ್ ಇದೆಯಾ?
ಆ ಇನ್ನೂ ಸ್ವಲ್ಪ ನೋಡ್ತೀವಿ ಸರ್, ಇದೆಲ್ಲ ಆದಮೇಲೆ ತರಬೇಕು ಅಂತ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಈ ಸತಿ ಈಗ ನಮಗೆ ಸಾ ವಿಭೂತಿಗೆ ಸಾಕಾಯ್ತದೆ ಈಗ, ಇಷ್ಟು ಮೇಂಟೈನ್ ಮಾಡ್ತಿದ್ದೀವಿ.
ಹಾಂ. ಸರಿ, ಎಷ್ಟು ಎಕರೆ ಇದೆ ಸರ್ ಇಲ್ಲಿ ಅಕ್ಕಪಕ್ಕ ನಿಮ್ಮದು?
ಇದು ನಮ್ಮದು ಹೆಚ್ಚು ಕಮ್ಮಿ ಒಂದು ಐದು ಎಕರೆ ಬರುತ್ತೆ ಸರ್ ಇದು.
ಐದು ಎಕರೆ.
ಹ್ಞೂ ನೋಡಿ, ನವಣೆ ಹಾಕಿದ್ದೀನಿ ಅಲ್ಲಿ ನಮ್ಗೆ ಊಟಕ್ಕೆ.
ಹಾಂ ಹಾಂ ಹಾಂ. ನವಣೆ.
ಹ್ಞೂ ನವಣೆ ನವಣೆ ಅದು
ಹಾಂ ಹಾಂ. ಅದು ಎಷ್ಟು ತಿಂಗಳು ಬೆಳೆ? ಮಾಮೂಲಿ ಭತ್ತ ಥರನೇ ತಾನೇ? ಮೂರು ತಿಂಗಳು?
ಮೂರು ತಿಂಗಳು ಬಂದ್ಬಿಡುತ್ತೆ ಸರ್ ಅದು, ಮೂರು ತಿಂಗಳಿಗೆ.
ಮೂರು ತಿಂಗಳು.
ಹಾಂ ನೋಡಿ, ನನ್ನೆಲ್ಲ ನುಗ್ಗೆ ಸೊಪ್ಪು ನೋಡಿ, ಇದೆಲ್ಲ ಹಲಸು ಸೊಪ್ಪು ಎಲ್ಲ ಮೇಯ್ಸ್ತೀವಿ ಹಸುಗಳು ನೋಡಿ, ಎಲ್ಲ ಮೇಯ್ದಿರುತ್ತೆ.
ಹಾಂ ಹಾಂ ಹಾಂ. ಸರಿ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನಡೆದರೆ ಸ್ಫಟಿಕದ ಸಲಕೆ ಅಂತಿರಬೇಕು ಅಂತಾರಲ್ಲ, ಮಾತಲ್ಲೂ ಹಂಗೆ ಇರಬೇಕು, ಮಾಡೋ ಕೆಲಸನೂ ಹಂಗೆ ಇರಬೇಕು.
ಹಾಂ ಸರಿ ಸರ್. ಇದೊಂದೇನು ಸರ್ ಎಚ್ ಎಫ್ ಇದು?
ಅದು ಅದು ಕಷಾಯಖಾನೆಗೆ ಹೋಯ್ತಿದ್ದು ಸರ್, ಅದು ಅದು ಕಷಾಯಖಾನೆಗೆ ಹೋಯ್ತಿದ್ದದು.
ಎಲ್ಲಿಗೆ? ಹಾಂ ಹಾಂ.
ಅದನ್ನು ಮನೆ ತಂದುಬಿಟ್ಟವ್ರು ಅದು ಪೊಲೀಸ್ನವರು.
ಓ ಸರಿ.
ಅದು ಒಯ್ತಿದ್ದು ಓರಿ ಪಾಪ, ಅದು ಜೀವ ಅಲ್ವಾ ಅಂದ್ಬಿಟ್ಟು ಉಳಿಸ್ಕೊಂತೀವಿ ಅಷ್ಟೇ.
ಹಾಂ. ಓಹೋ, ಈಗೇನು ಮಾಡ್ತೀರಾ ಅದನ್ನು?
ಅದು ಓರಿ ಬೀಡು ಬರ್ತವೆ, ಇಲ್ಲ ದಿವಸ ಬಿಡ್ತೀವಿ ಓರಿ.
ಸಾಕೋತೀರಾ ಒಟ್ಟಿನಲ್ಲಿ ನೀವೇ, ಯಾರಿಗೂ ಕೊಡಲ್ಲ?
ಹ್ಞೂ ಸಾಕ್ತೀವಿ, ಕೊಡಲ್ಲ ಕೊಡಲ್ಲ ಕೊಡಲ್ಲ, ಓರಿ ಬಿಡ್ತೀವಿ ಅದು.
ಹಾಂ ಹಾಂ.
ನಿಂಗಮ್ಮ ಇದಾಗ ಹುಲ್ಲೆ ತಂದ್ಬಿಟ್ಟಾ ಸೊಪ್ಪು ತರ್ದಾಕ್ ಬಂದು ಮಾಡಿದ್ನಲ್ಲಮ್ಮ. ಹ್ಞೂ ಹೋಗ್ಲಿ ಬಿಡು.
ಸರ್ ಈ ತೊಟ್ಟಿ ಏನು ಹೇಳಿ? ಈ ತೊಟ್ಟಿ
ಆ ಅದು ಸರ್, ಅದು ಸಗಣಿ ಗಂಜಲ ಎಲ್ಲ ಒಳಕ್ಕೆ ಸುರಿತೀವಿ.
ಹಾಂ,
ಇಲ್ಲಿ ಗೇಟಲ್ಲಿ ತಿರ್ಗಿಸಿದ್ರೆ ಎಲ್ಲ ನೀರು ಕೆಳಕ್ಕೆ ಹೋಯ್ತದೆ.
ಎಲ್ಲಿ ತೋಟಕ್ಕೆ ಹೋಗುತ್ತಾ?
ಹಾಂ, ಎಲ್ಲ ತೊಡಕೋಯ್ತದೆ. ಯಾವುದು ಕೆಮಿಕಲ್ಸ್ ಎಲ್ಲ ಗಂಜಲ ಆಗಿಂದ ತೊಳೆದದ್ದೆಲ್ಲ ಅಲ್ಲಿಗೆ ಹೋಯ್ತೀವಿ.
ಹಾಂ ಹಾಂ ಹಾಂ
ಇಪ್ಪತ್ತಡಿ ನಾಟಿದೆ ಅದು.
ಓಕೆ. ಎರಡೇ ಎರಡು ಕೋಳಿ ಮರಿ ಬಿಟ್ಟಿದ್ದೀರಾ?
ಕೋಳಿ ಎಲ್ಲ ನೀರು ಕೋಳಿ ಅವು.
ನೀರು ಕೋಳಿ ಅದೇನೆ ಕೋಳಿನೇ?
ಹಾಂ, ಅವು ಅಲ್ಲೇ ಮರಿ ಹಾಕ್ಬಿಟ್ಟಿದ್ದು, ನಾಲ್ಕೈದು ಇದ್ದು ಎರಡೇ ನಾವೇ.
ಹಾಂ
ಇವೆಲ್ಲ ದೇಶಿ ತಳಿಗಳು ಸರ್ ಇವು. ಇದು ಕಾಂಕ್ರೇಜು, ಅದು ತಾರ್ಪಾರ್ಕರು, ಅದು ಹಳ್ಳಿ ಕಾರು, ಅದು ಮಲೆನಾಡು ಗಿಡ್ಡ.
ಹಾಂ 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 ಹೌದು. ಓ, ಇಲ್ಲೂ ಒಂದಷ್ಟು ಕಟ್ತೀರಾ, ಮನೇಲೂ ಒಂದಷ್ಟು ಕಟ್ಕೋತೀರಾ?
ಹಾಂ, ಈ ದೊಡ್ಡವಲ್ಲಿ ಕಟ್ಟಾಕತ್ತೀವಿ, ಸ್ವಲ್ಪ ಚಿರತೆ ಅವಳಿ ಅಲ್ಲ, ಹಂಗಾಗಿ ದೊಡ್ಡವಲ್ಲಿ ಕಟ್ಟಾಕತ್ತೀವಿ.
ಹಾಂ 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 ಹಾಂ
ಇದು ಮಲೆನಾಡು ಗಿಡ್ಡ ಬರೀ, ಇದು ಹಳ್ಳಿ ಕಾರು.
ಹಾಂ ಹೌದು.
ನೋಡಿ ಸರ್, ಒಂದು ಎತ್ತು ಸತ್ತಾಗಿತ್ತು. ಆ ಎತ್ತನ್ನ ಏನು ಮಾಡಿದ್ದೀನಿ, ಇಲ್ಲಿ ಒಳಗಡೆಗೆ ಹಾಕ್ಬಿಟ್ಟು ಇದಕ್ಕೆ ಸಗಣಿ ಮತ್ತು ಪಪಾಯಿ, ಬೇವಿನ ಸೊಪ್ಪು ಎಲ್ಲನೂ ಮಿಕ್ಸ್ ಮಾಡಿ ಗಂಜಲ, ಬೂದಿ ಪೌಡ್ರು ಎಲ್ಲ ಹಾಕಿ ಒಳಗಡೆಗೆ ಹಾಕಿದ್ದೀನಿ.
ಹಾಂ ಹಾಂ ಹ್ಞೂ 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 ದೊಡ್ಡೆತ್ತೆ.
ದೊಡ್ಡ ಎತ್ತೆ ವಯಸ್ಸಾದ್ಮೇಲೆ ಸದಾಯಿತು, ಅದು ಇಲ್ಲಿ ಹಾಕಿದ್ದೀನಿ.
ಹಾಂ ಹಾಂ
ಅದನ್ನೇನು ಮಾಡ್ತೀನಿ, ಗಿಡಗೆಲ್ಲ ನಾವು ಪ ಈ ಮನೆ ಎರ್ಚಿದ್ರು ಇದಕ್ಕೆಲ್ಲ ಪ ಬಾಳೆ ಗಿಡ ಅದಕ್ಕೆಲ್ಲ ಸ್ಪೇರ್ ಮಾಡ್ತೀವಿ.
ಹಾಂ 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 ಓಕೆ.
ಗಿಡಕ್ಕೆ ಕೆಲಸ ಮಾಡ್ತದೆ ಇದು
ಗೋನಂದನ ಜಲ.
ಗೋನಂದನ ಜಲ ಅಂತ.
ಹಾಂ ಹಾಂ ಹಾಂ
ಇದಕ್ಕೆ ಎಲ್ಲ ಹಾಕಿ ರೆಡಿಯಾಗಿದೆ. ಈಗ ಹಾಕಿ ಎರಡು ಮೂ ಎರಡು ತಿಂಗಳಾಗದೆ, ಇನ್ನೊಂದು ತಿಂಗಳಿದ್ರೆ ರೆಡಿ ಆಯ್ತದು.
ಹಾಂ
ಒಟ್ಟು ಏನು ಬರಲ್ಲ ಸರ್, ಏನು ಹ್ಞೂ ಪರಂಗಿ ಹಣ್ಣು ಹಾಕಿರ್ತೀವಿ.
ವಾಸನೆ ಬರಲ್ಲ ನಿಮಗೆ? ಪರಂಗಿ ಹಾಕಿರ್ತೀರ ಹಣ್ಣು? ಹಾಂ
ಸ್ಮೆಲ್ ಒಂದು ಎರಡು ದಿವಸ ಇರ್ತದೆ ಅಷ್ಟೇ, ಮುಚ್ಚಿಬಿಡ್ತೀವಲ್ಲ, ಸ್ಮೆಲ್ ಏನು ಬರಲ್ಲ.
ಹಾಂ ಹಾಂ ಫುಲ್ಲು ಬ್ಲಾಕ್ ಮಾಡ್ಬಿಡ್ತೀರಾ?
ಹಾಂ, ಏನು ಬರಲ್ಲ, ಎಲ್ಲ ಎಲ್ಲ ಏನು ಬರಲ್ಲ, ಏನು ಬರಲ್ಲ, ಎಲ್ಲ ಫುಲ್ ಮುಚ್ಚಿಬಿಡ್ತೀವಲ್ಲ ಅದು, ಹಂಗಾಗಿ ಸ್ಮೆಲ್ ಬರಲ್ಲ.
ಏನೇನು ಸಗಣಿ ಗಿಗಣಿ ಎಲ್ಲ ಏರ್ ಆಚೆ ಬರಲ್ಲ ಅಲ್ಲಿಂದ. ಹ್ಞೂ ಹೌದು. ಹಾಂ
ಆಮೇಲೆ ಅದು ಮೂರು ತಿಂಗಳಾದಮೇಲೆ ಗಿಡಕ್ಕೆಲ್ಲ ಎರ್ತೀವಿ. ನೋಡಿ ಹಸ್ರು ಎಲ್ಲರೂ ನೋಡಿ, ಈ ಥರ ಹಸ್ರು ಎಲ್ಲೂ ಇಲ್ಲ, ಎಲ್ಲ ರೋಗ ಇರ್ತವೆ.
ಹಾಂ ಹಾಂ ಹೌದು.
ಈಗ ನಮ್ಮ ಜೋಳದ ಗಡ್ಡಿಗೂ ಸಹ ನೋಡಿ ಒಂಚೂರು ಏನೋ ರೋಗ ಇದ್ದದ, ಎಲ್ಲ ಹಸ್ರು.
ಹ್ಞೂ ಹ್ಞೂ
ಸೀಬೆಕಾಯಿ ನೋಡಿ ಎಷ್ಟು ಬಿಟ್ಟಿದ್ದದು,
ಹಾಂ ಹೌದು.
ಯಾವ ಥರ.
ಎಲ್ಲ ಕರ್ಗೋಗ್ಬಿಟ್ಟಿರ್ತದ ಬೋನ್ಸ್, ಮೂಳೆನೂ ಕೂಡ ಕರಗಲ್ಲ.
ಹ್ಞೂ ಇಲ್ಲ, ಮೂಳೆ ಕರಗಲ್ಲ ಸರ್. ಮೂಳೆ ಕರಗ ಕೆಮಿಕಲ್ಸ್ ಹಾಕ್ಬೇಕು, ನಾವು ಹಾಕಿಲ್ಲ.
ಹಾಂ,
ಮೂಳೆ ತೆಗೆದಾಕ್ಬಿಟ್ಟು ಅದು ಸುಟ್ಬಿಟ್ಟು ಅದನ್ನೇ ಬೂದಿ ಮಾಡ್ತೀವಿ.
ಆ ಬೂದಿನ ಏನು ಮಾಡ್ತೀರಾ?
ಅದು ಹಸು ಜಮೀನಿಗೆ ಹಾಕ್ತೀವಿ, ಎರಚ್ಬೋದು, ತೊಂದರೆ ಇಲ್ಲ, ವೇಸ್ಟ್ ಆಗಲ್ಲ ಅದುವೇ.
ಹಾಂ, ಜಮೀನಿಗೆ ಹಾಕ್ತೀರಾ? ಹಾಂ ಹಾಂ
ನೋಡಲ್ಲಿ ಮಸ್ತಿಗೆ ನೋಡಿ ಮೂಳೆಗಳು ಆ ಕಡೆ ಎಲ್ಲ.
ಅದೇ ನಾನು ಅಂದ್ಕೊಂಡೆ ಏನು ಇಷ್ಟೊಂದು ಮೂಳೆಗಳಿಲ್ವ ಅಂತ.
ಹ್ಞೂ ಹ್ಞೂ
ಅಲ್ಲಿ ನೋಡಿ, ಅಯ್ಯೋ ಅಯ್ಯೋ, ಇಲ್ಲಿ ನೋಡಿ ಸರ್.
ಹ್ಞೂ ಹೌದೌದು, ದೊಡ್ಡ ಎತ್ತದು.
ಹ್ಞೂ, ದೊಡ್ಡೆತ್ತು. ಮತ್ತು ಇದು ಅದ್ರ ಕೊಂಬು ನೋಡಿ, ಕೊಂಬು ಕೂಡ ಕರಗಲ್ಲ.
ಹ್ಞೂ ಹೌದು, ಕರಗಲ್ಲ.
ಹಾಂ ಹಾಂ ಸರ್, ಇವೆಲ್ಲ ನಿಮ್ಮ ಮನೆ ಅಕ್ಕಪಕ್ಕ ಸರ್ವೇ ಸಾಮಾನ್ಯ ಬಿದ್ದಿರುತ್ತೆ,
ಹಾಂ ಹಾಂ ಅದು ಹಸುಗಳಿರ್ತವೆ, ಏನು ತೊಂದರೆ ಇಲ್ಲ ಸರ್, ಏನಾಗಲ್ಲ ಏನಾಗಲ್ಲ, ಅವೇನಾಯ್ತವೆ ಹಸುಗಳ್ದು ಅದೇನು ಸರ್, ಅದು ನ್ಯಾಚುರಲ್ ಅಲ್ವಾ.
ಏನು ತೊಂದರೆ ಇಲ್ವಾ ನಿಮಗೆ? ಹಾಂ ಹಾಂ ಹ್ಞೂ
ಬೇರೆದಾದ್ರೆ ಮನ್ಸಿನ ಏನಾದರೂ ಕಷ್ಟ.
ನಾನು ಇದೇ ಫಸ್ಟು ಸರ್ ನೋಡಿದ್ದು ಈ ರೀತಿ ಹಸು ಹಸು ಸತ್ತು ಬಿದ್ದಿದ್ದು, ಅದರ ಒಂದು ಅಸ್ಥಿಪಂಜರ.
ಹ್ಞೂ ದೊಡ್ಡೆತ್ತು. ಹ್ಞೂ ಹ್ಞೂ ಅಲ್ಲ, ಈ ಕೆಲವು ಜನ ಏನು ಮಾಡ್ತಾರೆ, ಈ ಸಾಬ್ರು ಮಾತಾರಲ್ಲ, ಮಾರಬಾರ್ದು, ನೋಡಾರ ಬುದ್ಧಿ ಕಲೀಲಿ ಅಂತ ಅಷ್ಟೇ.
ಹ್ಞೂ ಹಾಂ
ನೋಡಿ ಕಲಿಬೇಕು ಅವರು.
ಅದೇ ಹಾಂ ಹಾಂ
ನಮ್ಮ ನೋಡಿ ಇವ್ರು ಹಿಂಗೆ ಮಾಡ್ತಾರೋ ತಡಪ್ಪ, ನಾವು ಕೊಡಬಾರ್ದು ಅನ್ನೋ ಭಾವನೆ ಬರಲಿ ಅಂತ.
ಹ್ಞೂ ಹ್ಞೂ ಹಾಂ. ಈಗ ಅದನ್ನು ಭೂಮಿ ಒಳಗಾರು ಹಾಕ್ಬೋದಿತ್ತಲ್ಲ ನೀವು?
ಇಲ್ಲ, ಹೇಳ್ದೆ ಸುಟ್ಬಿಡ್ತೀವಿ.
ಸುಟ್ಬಿಡ್ತೀರಾ?
ಮೂಳೆ ಆದಾಗ ಬೆಂಕಿ ಒಳಗೆ ಹಾಕಿ ಸುಟ್ಬಿಟ್ಟು ಬೂದಿ ಮಾಡಿದ್ರೆ ಬೂದಿನೂ ಪವರ್ ಇರ್ತಲ್ಲ ಸರ್, ಕರಗಲ್ಲ ಅದು ಭೂಮಿ ಒಳಗೆ ಹಾಕಿರೋದು.
ಹಾಂ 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 ಹಾಂ. ಹೌದು,
ಅದರಿಂದ ದೊಡ್ಡ ಎತ್ತಿತ್ತು.
ದೊಡ್ಡತ್ತು
ಇದು ಇನ್ನೊಂದು ವಾರ ಬೇಕು ಕಾಯಿ ಸಿಬೇಕು.
ಎಲ್ಲ ಕಾಯಿ.
ನೋಡಿ ಎಷ್ಟು ಕಾಯಿ ಬಿಟ್ಟದ ನೋಡಿ.
ಹೌದೌದು, ಯಾವುದು ನಾಟಿ ನಾಟಿ ವೆರೈಟಿ ಚೆನ್ನಾಗೈತೆ.
ಇದೇನು ನ್ಯಾಚುರಲ್ ಏನು ಹಾಕಿಲ್ಲ ಇದಕ್ಕೆ. ಹಾಂ ನೋಡಿ. ಹ್ಞೂ ಬೇವಿನ ಸೊಪ್ಪು ಅಲ್ಪಡಿಗೆ ಬೇಕು.
ಮತ್ತು ಇದು ನೋಡಿ ಸರ್ ಹೆಂಗೆ ಚಿಗುರುತ್ತಾ ಇದೆ
ಹಾಂ ಹಾಂ ನುಗ್ಗೆ ಗಿಡ ಬಿದ್ದಾಗಿತ್ತು ಚಿಗುರ್.
ನುಗ್ಗೆ ಗಿಡ, ಫುಲ್ ಬಿದ್ದೋಗಿದೆ ಅಲ್ವಾ?
ಹಾಂ ಹೌದೌದು.
ಇಲ್ಲಿ ಇಷ್ಟೇ ಚಿಗುರಿರೋದು.
ಹ್ಞೂ ಅಲ್ಲಿ ಬೇರೆ ಅಡಿಲಿ ಬೇರು ಕೊಟ್ಕೊಂಡ್ರೆ ಅದು ಚಿಗುರ್ತಾ ಇದೆ.
ಹ್ಞೂ, ಇಲ್ಲಿ ಬೇರು ಕೊಡ್ಕೊಂಡಿದೆ, ಅಲ್ಲಿ ಚಿಗುರುತ್ತಿದೆ.
ಹ್ಞೂ
ಈ ನುಗ್ಗೆ ಅಂತೂ ಸಾಯೋದು ತುಂಬ ಕಷ್ಟ.
ಹೌದೌದು. ನಮ್ಮ ಸಾಕಷ್ಟು ನುಗ್ಗೆ ಗಿಡ ಸರ್ ಬೆಲೆನೇ ಕಟ್ಟೋಕ್ಕಾಗಲ್ಲ ದೇವ್ರೆ.
ಹಾಂ
ಅದು ಚಕ್ಕೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಔಷಧಿ ಗುಣ ಇದೆ ಅದು.
ಹಾಂ ಹಾಂ ಹಾಂ.
ನಾವೆಲ್ಲ ನೋವಿನೆಣ್ಣೆಗೆ ಹಾಕ್ತೀವಿ ಅದು.
ನೋವಿನೆಣ್ಣೆ.
ಹೌದು.
ಓಕೆ.
ಸೀತಾಫಲ ಚಕ್ಕೆ ನೀವು ಎಂಥ ಕೊರೋನಾ ಜ್ವರ ಬರಲಿ ತಕ್ಕ ನಾನು ಬಿಡಿಸ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಆ ಚಕ್ಕೆ ರಸ ಕೂಡ ಕುಡಿತೀವಿ, ಒಳ್ಳೆಯದು.
ಹ್ಞೂ ಹ್ಞೂ. ಅಲ್ಲ, ಇವೆಲ್ಲ ನೀವು ನಾಟಿ ಔಷಧಿ ಎಲ್ಲ ಎಲ್ಲಿ ಕಲ್ತ್ಕೊಂಡ್ರಿ ಅಂತ?
ನಮಗೊಬ್ಬರು ನಾರಾಯಣ ಸ್ವಾಮೀಜಿ ಅಂತ ಕೇರಳದವರೊಬ್ಬರು ಇದ್ದರು, ಪಾಪ ಅವರೆಲ್ಲ ತೋರಿಸ್ಕೊಟ್ರು ನನಗೆ.
ಹ್ಞೂ ಹ್ಞೂ. Okay sir, okay.
ನಮ್ಗೆ ಏನು ಬೇಕು ಅದೆಲ್ಲ ಬೆಳ್ಕೊಂಡಿದ್ದೀವಿ.
ಹಾಂ
ಸ್ವಲ್ಪ ಜನಗಳಿಗೆ ಈಗ ನಾವಾಗಿ ನಾವು ಹೋದ್ರೆ ಬೆಲೆ ಕೊಡಲ್ಲ, ಅವರಾಗಿದ್ದವ್ರು ಬರಬೇಕು.
ಹಾಂ. ಹೌದು.
ಅದಕ್ಕೆ ಬೆಲೆ ಇನ್ನೊಂದು ಐದಾರು ವರ್ಷದಲ್ಲಾದರೆ ಒಂದು ನಾಟಿ ಹಸು ಎರಡು ಲಕ್ಷ ಮೂರು ಲಕ್ಷ ಆಯ್ತು ಸರ್, ಸಿಗಲ್ಲ.
ಹಾಂ.
ಒಂದು ಕೆ ಜಿ ಸಗಣಿ ಐವತ್ತು ರೂಪಾಯಿ ಆಯ್ತದೆ ನಾಟಿ ಹಸುವಿನ ಸಗಣಿ, ಅಷ್ಟು ಬೆಲೆ ಬರ್ತದೆ.
ಹ್ಞೂ. ಸರಿ. ಹಾಂ ಹಾಂ
ಅದರಿಂದ ನಾವು ಸೊಪ್ಪೆಲ್ಲ ಎಲ್ಲ ಹಸುಗಳಿಗೆ ತರದು ಮೇಯಿಸೋದು. ಈ ಬೇವಿನ ಸೊಪ್ಪು ಮೇಯ್ತಾವೆ ನಮ್ಮ ನೋಡಿ, ಸೊಪ್ಪು ಸಾಕಷ್ಟಿದೆ.
ಹಾಂ ಹಾಂ. ಸರಿ ಸರ್, ಕೊನೆಯದಾಗಿ ನಾಟಿ ಹಸುವಿನ ರಕ್ಷಣೆ, ಅದನ್ನು ಹೆಂಗೆ ಕಾಪಾಡ್ಕೋಬೇಕು ಅನ್ನೋದನ್ನು ಜನಕ್ಕೆ ಕೇಳ್ಬಿಡಿ.
ಹ್ಞೂ ಹೌದು ಸರ್. ಸರ್ ಇದೇನು ಅಂದರೆ ನನ್ನ ಒಂದು ಅನುಭವ ಹೇಳ್ತಾ ಇರ್ತ ತಮಗೆ, ನಾನೇನು ಇದು ಪಂಡಿತ ಅಂತ ಹೇಳ್ತಾ ಇಲ್ಲ. ಇದನ್ನು ಸರ್ಕಾರದವರು ಯಾತೇತ್ಕೋ ದುಡ್ಡನ್ನು ದಂಡ ಹಾಕೋದ್ಕಿಂತ, ಕಾಯಿಲೆ ಬರ್ತದೆ ವ್ಯಾಕ್ಸಿನು ಅದು ಇದು ಅನ್ನೋದಕ್ಕಿಂತ, ಯಾವನೇ ಒಬ್ಬ ಬಡ ರೈತ ಒಂದು ಗೋ ಸಾಕಿರಲಿ ಸರ್, ಅವನು ನೂರು ರೂಪಾಯಿ ಕೊಟ್ಟರೆ ಸಾಕು, ಹಸು ಅವನು ಕಸೆಕಾನೆ ಕೊಡಲ್ಲ. ಇದನ್ನು ಸರ್ಕಾರ ಚಿಂತನೆ ಮಾಡಬೇಕಿದ, ನಾವು ಎಲ್ಲಿ ಎಡಗ್ತಿದ್ದೀವಿ ಅಂತ. ಏಕೆಂದರೆ ಇವತ್ತು ನಾಟಿ ಹಸುಗಳನ್ನ ಪ್ರತಿಯೊಬ್ಬರು ಸಾಕಿದಾಗ ಎಲ್ಲ ಬೆಟ್ಟ ಗುಡ್ಡಗಳೆಲ್ಲ ಮೇದು ಹಿಂದೆಲ್ಲ ಸಮೃದ್ಧಿಯಾಗಿ ಬೆಳೆಗಳಾಯ್ತಿದ್ದು. ಈಗ ಈ ಸೀಮೆ ಹಸುಗಳು ಬಂದ್ಬಿಟ್ಟು ಕಾಯಿಲೆ ಜಾಸ್ತಿ ಆಗಿದೆ, ಅದ್ರಲ್ಲಿ ಹಾಲಲ್ಲಿ ಏನು ಪ್ರಯೋಜನ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಪ್ರತಿಯೊಬ್ಬರು ಇವತ್ತು ದೇಶಿ ಆಕಳುಗಳನ್ನ ಉಳಿಸಬೇಕು.
ಹ್ಞೂ
ಇದನ್ನು ಪ್ರತಿಯೊಬ್ಬರು ಇದಕ್ಕೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಮನಸ್ಸುತ್ವಾಗಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಯಾರು ಇದು ಇದನ್ನ ಬಗ್ಗೆ ಗಮನ ತಗೋತಾ ಇಲ್ಲ. ಈಗ ಯಾರೇ ಸರ್ಕಾರ ಆಗಿರಲಿ, ಈ ಸರ್ಕಾರ ಸರ್ಕಾರ ಅಂತಲ್ಲ, ಸರ್ಕಾರದವರು ಗೋ ಉಳಿಸಿದ್ರೆ ಜಗತ್ತು ಉಳೀತದೆ. ಅವನು ತುಪ್ಪ ತಿನ್ನೋದ್ರಿಂದ ಏನಾಯ್ತದೆ, ಮನುಷ್ಯನಿಗೆ ಈ ಕ್ರೂರತ್ವ ಕಮ್ಮಿ ಆಯ್ತದೆ.
ಹ್ಞೂ
ಈ ಕೋರ್ಟು ಕಚೇರಿ ಟೇಷನ್ನು ಇದಕ್ಕೆ ಹೋಗೋದು ತ ಕಮ್ಮಿ ಆಯ್ತದೆ.
ಹ್ಞೂ
ಆಣೆಗುಬ್ಬಿ ತೆಗೆದ್ರಿಂದ ಕಮ್ಮಿ ಆಯ್ತದೆ. ಇದು ಯಾರಿಗೂ ಜನರಲಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗ ಲಿಂಗ ಪೂಜೆ ಮಾಡ್ತಾನೆ ಎಲ್ಲ ನಮ್ಮವರು ಅನ್ನೋ ಒಂದು ಭಾವನೆ ಬರ್ತದೆ ಅದು. ಅದರಿಂದ ನಾಟಿ ತುಪ್ಪ ತಿನ್ನಬೇಕು ಪ್ರತಿಯೊಬ್ಬರೂ. ಈ ಮಾಂಸ ಮಡಿ ತಿನ್ನೋದಕ್ಕಿಂತ ತುಪ್ಪ ತಿಂದು ಜನಗಳು ದಪ್ಪಾಗಿ ಚೆನ್ನಾಗಿ ಮೂಳೆ ಎಲ್ಲ ಗಟ್ಟಿ ಆಯ್ತು. ಈಗ ನೋಡಿ, ನನಗೆ ಯಾವ ಇಂಗ್ಲೀಷನ್ನು ಮಾಡಿಸಲ್ಲ ನಾನು, ನಾ ಕೊರೋನಾ ವ್ಯಾಕ್ಸಿನೇ ತಗೊಂಡಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ.
ಯಾವ ಕಾಯಿಲೆನೂ ಇಲ್ಲ ನಮಗೆ.
ಸರಿ.
ಈಗ ನಮ್ಗೆ ಐವತ್ತೇಳು ವರ್ಷ ನನಗೆ, ನಾನು ಇನ್ನೂ ಹೊಲ ಉಳ್ತೀನಿ, ಎಲ್ಲ ಕೆಲಸನೂ ಮಾಡ್ತೀನಿ. ಭಗವಂತ ನಮಗೆಲ್ಲ ಆರೋಗ್ಯ ಕೊಟ್ಟಿದ್ದಾನೆ, ಲಿಂಗ ಪೂಜೆ ಮಾಡ್ತೀವಿ. ಅದರಿಂದ ಇದನ್ನು ಗೋವುಗಳನ್ನ ಎಲ್ಲರೂ ಸೇರಿ ಇವತ್ತು ಉಳಿಸಬೇಕು. ತಾವು ಸಾಕೋಕ್ಕಾಗದೇ ಇದ್ರೂ ನಾವು ಸಾಕ್ತಿದ್ದೀವಿ. ಪ್ರತಿಯೊಬ್ಬರು ನಮ್ಮ ಹತ್ರ ಐವತ್ತು ರೂಪಾಯಿ ಕೊಟ್ಟು ಒಂದು ವಿಭೂತಿ ತಗೊಂಡು ಸಾಕು.
ಹ್ಞೂ
ನಾನು ಒಬ್ಬನೇ ಹತ್ತು ಸಾವಿರ ಗೋವುಗಳು ನಾನು ಒಬ್ಬನೇ ಸಾಕ್ತೀನಿ. ಬೇಕಾದ್ರೆ ಬಂದು ನನ್ನ ಹತ್ರ ಐವತ್ತು ರೂಪಾಯಿಗೆ ಒಂದು ವಿಭೂತಿ ಕೊಟ್ಟು ತಗೊಳ್ಳಿ ಸಾಕು ಒಬ್ಬ ಮನುಷ್ಯ.
ಹ್ಞೂ ಹ್ಞೂ ಹ್ಞೂ
ಬರೀ ನಮ್ಮ ಕರ್ನಾಟಕನೇ ಸಾಕು.
ಸರಿ.
ಆರು ಕೋಟಿ ಲಿಂಗಾಯತರು ಇವತ್ತು ಐವತ್ತು ರೂಪಾಯಿ ಕೊಟ್ಟು ಒಂದು ವಿಭೂತಿ ತಗೊಬಿಟ್ರೆ ಇಪ್ಪತ್ತು ಸಾವಿರ ಗೋವು ನಾನು ಒಬ್ಬನೇ ಸಾಕ್ತೀನಿ ಸರ್.
ಹಾಂ ಹಾಂ ಕರ್ನಾಟಕದಲ್ಲಿ ಆರು ಕೋಟಿ ಜನಸಂಖ್ಯೆನೇ ಅವರ, ಇನ್ನೇನು ಲಿಂಗಾಯತರು ಆರು ಕೋಟಿ ಅವರ?
ಅಲ್ಲ ಹೇಳುದು ಆರು ಕೋಟಿ ಜನನವೇ ಹೇಳ್ತಾ ಇರೋದು ನಿಮಗೆ, ಬರೀ ಲಿಂಗಾಯತರು ಅಂತಲ್ಲ, ಇದು ಜಾತಿ ಗುರುಗಳು ಮೊದಲೇ ಹೇಳಿದ್ನಲ್ಲ ಅವರು.
ಹಾಂ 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 ಅದೇ ಜಾತಿ ಇಲ್ಲ ಏನಿಲ್ಲ, ಅಲ್ಲಿ ಬತ್ತಿ ತಗೊಳ್ಳಿ.
ಹಾಂ, ಇದು ಅವ್ರ ಲಿಂಗ ಕಟ್ಕೋದು ಬೇಡ, ಬರೀ ವಿಭೂತಿ ಹಚ್ಬಿಟ್ರೆ ಸಾಕು.
ಹಾಂ ಓಕೆ.
ಈಗ ಕುಂಕುಮ ಮೆತ್ಕತ್ತಲ್ಲಪ್ಪ ಐವತ್ತು ಗ್ರಾಮ.
ಈಗ ನಿಮ್ಮ ಹತ್ರ ಇರೋ ವಿಭೂತಿ, ನಿಮ್ಮ ಹತ್ರ ಇರೋ ಅಂತ ನೀವೇನು ತಯಾರಿಸ್ತೀರಾ ಅದನ್ನು ತೊಗೊಂಡ್ರೆ ಸಾಕು, ನೀವು ಇನ್ನೂ ಹಸು ಜಾಸ್ತಿ ಸಾಕ್ತೀರಾ, ಇನ್ನೂ ಒಂದು ಹತ್ತಿಪ್ಪ ಜಾಸ್ತಿನೇ ಸಾಕ್ತೀರಾ.
ಹಾಂ ಹಾಂ ಸಾಕ್ತೀವಿ. ಹೌದೌದು.
ಓಕೆ. ಈಗ ನಿಮ್ಮ ಹತ್ರ ವಿಭೂತಿ ತೊಗೋಬೇಕು ಅಂದರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಅತಿ ಬನ್ನಿ. ಹಾಂ, ಇಲ್ಲ ಸರ್, ನಮ್ಮ ನಂಬರ್ ಕೊಡ್ತೀವಿ ಬೇಕಾದ್ರೆ ತಗ.
ನಂಬರ್ ಕೊಡ್ತೀರಾ?
ಹ್ಞೂ
ಅವರು ಕೇಳಿ ಒಂದು ಇಪ್ಪತ್ತು ದಿನ ಒಂದು ತಿಂಗಳಿಗೆಲ್ಲ ರೆಡಿ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ. ಬೇಕಾದ್ರೆ ನಮ್ಮ ನಂಬರ್ ಕೊಡ್ತೀವಿ, ಬರ್ಕೊಳ್ಳಿ. Nine seven four zero seven nine seven six double zero.
ಹ್ಞೂ ಹ್ಞೂ
ಎಲ್ ಡಿ ನಂದೀಶ್ ಅಂತ, ಲಾಳನಕೆರೆ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕಾಮಧೇನು ಗೋಸಮ ಟ್ರಸ್ಟ್ ಅಧ್ಯಕ್ಷರು.
ಓಕೆ. ತುಪ್ಪ ಸಿಗುತ್ತೆ, ಪೌಡ್ರು ಪೌಡ್ರು ಸಿಗುತ್ತೆ.
ತುಪ್ಪ, ವಿಭೂತಿ ಎಲ್ಲ ಸಿಗುತ್ತೆ ಸರ್. ಬದುಕಬೇಕು ನಮ್ಮ ಹತ್ರ ಬರಲಿ, ನಮ್ಮ ಸಮಯ ವೇಸ್ಟ್ ಮಾಡಿ ಬದುಕು ದಾರಿ ತೋರ್ತೀನಿ ಸರ್. ವಿಷ ಕುಡಿಯುವಂಥ ಅವಶ್ಯಕತೆ ರೈತ ಇಲ್ಲ.
ಹ್ಞೂ ಹ್ಞೂ ಓಕೆ.
ಅಂಥ ಕಷ್ಟ ಇರಲಿ, ಡ್ರಿಂಕ್ಸ್ ಮಾಡೋರು ನಾವು ಬಿಡಿಸ್ತೀನಿ ಬೇಕಾರೆ, ನಮ್ಮ ಹತ್ರ ಬರಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಮ್ಮ ಸಮಯನೂ ಬೇಕಾದ್ರೆ ವೇಸ್ಟ್ ಮಾಡಿ ಅವ್ರಿಗೆ ವಿದ್ಯೆ ಕಲಿಸ್ತೀನಿ.
ಒಂದು ಆಶ್ರಮ ಥರ ಮಾಡ್ಕೊಬಿಡಿ ಹೇಳ್ತೀನಿ.
ಅಲ್ಲ, ಆಶ್ರಮ ಮಾಡಬೇಕು ಸರ್. ಅದೇ ಏನು,
ಅಲ್ಲ, ಬರೋರ್ಗೆ ಎಲ್ಲ ಕಾಯಿಲೆ ವಾಸಿ ಮಾಡಿ ಕಳಿಸ್ತೀರಾ, ಚಟಗಳನ್ನ ಬಿಡಿಸಿ ಕಳಿಸ್ತೀರಾ, ಆಶ್ರಮದ ಗುರುಗಳಾಗ್ಬಿಡಿ ನೀವು.
ಹೌದು ಹೌದು, ಏನಿಲ್ಲ ಸರ್.
ಎಲ್ಲ ಬಂದು.
ಅರಿ ನೋಡಿ ಸರ್, ಗುರುಗಳು ಅಂದರೆ ಅರಿವಿರೋನೇ ಗುರು.
ಹಾಂ
ಯಾವನ್ನು ವಿಚಾರ ತಿಳ್ಕೊಂಡ್ರೆ ಅವನೇ ಗುರು.
ಹೌದು.
ಕಾವ್ಯ ಹಾಕಂದ್ರಲ್ಲ ಗುರುಗಳಲ್ಲ, ಲಿಂಗ ಕಟ್ತಿರಲ್ಲ ಲಿಂಗಾಯತರಲ್ಲ, ಕೋಟ್ ಹಾಕಂದ್ರೆ ಲಾಯರಲ್ಲ, ಸ್ಕೋಪ್ ಅಂತಕ್ಕಂಥವ್ರು ಡಾಕ್ಟ್ರಲ್ಲ.
ಹಾಂ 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 ಹಾಂ
ಯಾವನು ಜನಸೇವೆ ಮಾಡ್ತಾನೆ ಅವನೇ ಗುರು.
ಓಕೆ.
ಇದು ಬಸವಣ್ಣವ್ರು ಹೇಳಿರೋ ತತ್ವ. ಜಗದ್ಗುರು ಕಾರಲ್ಲಿ ಬಂಗ್ಲಿಯಾಗಿ ಅವನಿಗೆ ಸ್ಕ್ವಾಡ್ ಕೊಡ್ತಾರಲ್ಲ, ಅವ್ನಿಗೆ ಯಾಕೆ ಸ್ಕ್ವಾಡು ಜಗದ್ಗುರುಗಳಿಗೆ?
ಹ್ಞೂ ಹ್ಞೂ ಹೌದು
ಯಾಕೆ ಯಾಕೆ ಬೇಕು ಅವ್ನು ಸ್ಕ್ವಾಡು?
ಹೌದೌದು ಹೌದು.
ಪೊಲೀಸ್ ಹಾಕಬೇಕು. ಇದು ನಾನು ಕೇಳೋದು. ಅವ್ನು ಹೋಗ್ಬೇಕು ದಲಿತರ ಕೇರಿಗೆ, ಅವ್ನು ತಟ್ಟೆ ತಗೋಬೇಕು, ಒಂದು ಊಟ ಮಾಡ್ಕೋಬೇಕು, ಅಲ್ಲಿ ಹೋಗಿ ಅವನಿಗೆ ದೀಕ್ಷೆ ಕೊಟ್ಟು ಬುದ್ಧಿ ಬಸವಣ್ಣ ಆ ಕೆಲಸ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಇವ್ರು ಯಾರು ಸರ್ ಜಗದ್ಗುರುಗಳು? ಇವ್ರು ಯಾರು ಬಿರುದು ಕೊಟ್ಟರು ಜಗದ್ಗುರುಗಳು ಅಂತ?
ಹೌದು.
ಯಾರು ಜಗದ್ಗುರುಗಳಿಲ್ಲ. ಅದನ್ನು ಹೇಳ್ತಾರೆ ಅಂಬಿಗರ ಚೌಡೆ, ಉಚ್ಚಯ ಬಚ್ಚಲ್ಲಿ ಹುಟ್ಟಿರುವಾಗ ನಾನೆಚ್ಚು ನೀಚೆಂದವರು ಮಚ್ಚಲ್ಲಿ ಒಡೆಯಿಂದ ಆತರ ಅಂಬಿಗರ ಚೌಡೆ ಅಂತಾರೆ.
ಹ್ಞೂ ಹ್ಞೂ
ಯಾರು ಹೆಚ್ಚಿಲ್ಲ ಮೇಲೂ ಇಲ್ಲ, ಜ್ಞಾನಿಗಳು ಜ್ಞಾನಿಗಳು ಅಷ್ಟೇ.
ಓಕೆ.
ನೀವೊಂದು ಸೇವೆ ಮಾಡ್ತೀವಿ, ನಾವು ಸೇವೆ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ
ಇದನ್ನು ಏನಪ್ಪ ಅಂದರೆ ಸ್ವಲ್ಪ ಇಂಥ ಧಾರ್ಮಿಕ ಧಾರ್ಮಿಕ ಕೆಲಸ ಮಾಡೋ ಸಪೋರ್ಟ್ ಮಾಡಿದ್ರೆ ಇನ್ನೊಂದು ನಾಲ್ಕು ಜನಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಮಾಡಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಸರ್. ಅದು ಪ್ರಕೃತಿನೇ ಬುದ್ಧಿ ಕಲಿಸ್ತದೆ ಅಷ್ಟೇ.
thank you sir, thank you.
ಇರಲಿ ಸರ್, ಒಳ್ಳೆಯದಾಗಲಿ.
ನಿಮ್ಮ ಮಾಹಿತಿಯನ್ನು, ಪ್ರತಿಯೊಂದು ಮಾಹಿತಿ, ನಿಮ್ಮ ಊರು, ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಎಲ್ಲವನ್ನೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಹ್ಞೂ ಉಪಯೋಗಿಸಲ್ಲ ಸರ್ ಜನ, ಒಳ್ಳೇದಲ್ಲಿ. ಹ್ಞೂ ಬರಲಿ ಸರ್, ಬರಲಿ ಬರಲಿ.
ಜನ ಫೋನ್ ಮಾಡಿ ನಿಮಗೆ ಏನು ಬೇಕೋ ಅದನ್ನು ಕೇಳ್ತಾರೆ, ನೀವು ಸಾಧ್ಯ ಆದರೆ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಸಂಟರು ಬಂದರೆ ಸಮಯ ಶರಣರು ಬಂದರೆ ತೋರಣ ಕಟ್ಟಿ ನಿಂತಾರೆ.
ಧನ್ಯವಾದಗಳು.
ಯಾರು ನಿಮ್ಮಂತರು ಬಂದರೆ ನಾವು ತೋರಣ ಕಟ್ತೀವಿ ಸರ್, ನಿಂತಿರ್ತೀವಿ ನಾವು.
ಧನ್ಯವಾದಗಳು ಸರ್.
ಒಳ್ಳೇದು ಸರ್, ಒಳ್ಳೆ ಶರಣ ಶರಣ.
ಶರಣ ಶರಣ.